ದೇವಸ್ಥಾನದ ಪಶ್ಚಿಮ ದ್ವಾರದಲ್ಲಿ ಮಾಡುವ.
ಎವ್ರಿವನ್, ಹೇಗಿದ್ರೆ ಎಲ್ಲರೂ? ಸೊ ಇವತ್ತು ಪೆರ್ಣಂಕಿಲ ಬ್ರಹ್ಮಕಲಶಕ್ಕೆ ಹೋಗ್ತಿದ್ದೇವೆ ನಾವು. ಬ್ರಹ್ಮಕಲಶ ಸ್ಟಾರ್ಟ್ ಆಗಿ ಒಂದು ವಾರ 10-12 ದಿನ ಜಾಸ್ತಿ ಆಯಿತು. ದೇವರನ್ನೆಲ್ಲ ಕುತ್ಕೊಳ್ಳಿಸಿದ್ದಾರೆ, ಗಣಪತಿ ದೇವರು, ಈಶ್ವರ ದೇವರು. ಸೊ ಹಾಗಾಗಿ ನಾವು ಅಲ್ಲಿ ತನಕ ಹೋಗಲಿಲ್ಲ, ತುಂಬ ಜನ ಹೋಗ್ತಾ ಇದ್ರು. ಸೊ ಅದೆರಡು ನಾವು ಕುತ್ಕೊಳ್ಳಿಸಿದ ಮೇಲೆ ಹೋಗುವ ಅಂತ ನಾನು ಅಮ್ಮ ಹತ್ರ ಹೇಳಿದ್ದೆ. ಆಗ ಸ್ವಲ್ಪ ದರ್ಶನ ಮಾಡ್ಲಿಕ್ಕೆ ಒಳ್ಳೇದಾಗ್ತಲ್ಲ, ಸುಮ್ಮನೆ ಯಾಕೆ ಹೋಗುದು ಮೊದಲಿಗಿಂತ. ಸೊ ಈಗ ಆಗ್ತಾ ಉಂಟು, ಏಪ್ರಿಲ್ 2ರ ತನಕ ಉಂಟು. ಬರುವವರಿದ್ರೆ ಬರ್ಬೋದು ನೋಡಲಿಕ್ಕೆ ನಿಮಗೆ ಅದು. ಯಾಕಂದರೆ ಅದೊಂದು ಸ್ಟೋರಿ ಉಂಟು. ಅದು ಅಲ್ಲಿ ಗಣಪತಿ ನೇಗಿಲು ಉಳುವಾಗ ಉಂಟಲ್ಲ, ನೇಗಿಲಿಗೆ ತಾಗಿ ಒಂದು ಕಲ್ಲು ಸಿಕ್ಕಿದ್ದು. ಸೊ ಅದು ಅಲ್ಲಿ ಮಾಡಿದ್ದಾರೆ ಕೂಡ ಚಿತ್ರ, ಕಂಬಳದ್ದೆಲ್ಲ ಹಾಕಿ ಸ್ಟೋರಿ ಫುಲ್ ಹೇಳ್ತದೆ ಅದು. So it's a very historical place. ಮತ್ತು ಪ್ಲೇಸ್ ಕೂಡ ಚೆಂದ ಉಂಟು, ಗದ್ದೆಯ ನಡುವಲ್ಲಿ. ಮತ್ತು ಅಂಡ್ ನಡ್ಕೊಂಡು ಹೋಗ್ಲಿಕ್ಕೆ ಉಂಟು ದಾರಿ, ರಸ್ತೆ ಕೂಡ ಉಂಟು. ನಾವೀಗ ನಡ್ಕೊಂಡು ಹೋಗುದು, ನಾನು ನಿಮಗೆ ದಾರಿ ತೋರಿಸ್ತೇನೆ ಹೋಗುವಾಗ. ಗುಡ್ಡೆಗಾಡಿನಲ್ಲಿ ಹೋಗಬೇಕು ಸ್ವಲ್ಪ, ಮತ್ತೆ ರಸ್ತೆ ಎಲ್ಲ ಮಾಡಿದ್ದಾರೆ ಸ್ವಲ್ಪ, ಮತ್ತೆ ಗದ್ದೆ ಎಲ್ಲ ದಾಟಿ ಹೋಗಬೇಕು. ಸೊ ಹೋಗುವಾಗ ನಾನು ನಿಮಗೆ ತೋರಿಸ್ತೇನೆ ಫುಲ್ ವಿಡಿಯೋಸ್. ಹೊರಡಬೇಕಿನ್ನು, ಲೇಟ್ ಆಗ್ತದೆ ಮತ್ತೆ. ನಮಗೆ ನಡ್ಕೊಂಡು ಹೋದ್ರೆ ಒಂದು ಮುಕ್ಕಾಲು ಗಂಟೆ ಬೇಕಾಗ್ತದೆ ನಡ್ಕೊಂಡು ಹೋಗ್ಲಿಕ್ಕೆ, ಫಾಸ್ಟ್ ಫಾಸ್ಟ್ ಹೋದರೆ. ರಸ್ತೆಯಲ್ಲಾದ್ರೆ ಒಂದು 10 ಮಿನಿಟ್ಸ್ 15 ಮಿನಿಟ್ಸಲ್ಲಿ ಹೋಗ್ಲಿಕ್ಕೆ ಆಗ್ತದೆ. ಮೊದಲಿಂದ ಕೂಡ ನಡ್ಕೊಂಡೇ ಹೋಗ್ತಿದ್ದದ್ದು. ಪೆರ್ಣಂಕಿಲಕ್ಕೆ ದಾರಿ ಇರಲಿಲ್ಲ, ಸೊ ಅಲ್ಲಿಂದಲೇ ಹೋಗುದು. ಹೊರಡುದು ಇನ್ನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಹೊರಡುದು. ತಿಂಡಿ ಎಲ್ಲ ತಿಂದಾಗಿದೆ. ಸೊ ಎಸ್, ಪೆರ್ಣಂಕಿಲಕ್ಕೆ ಹೋಗುವ. ಎಸ್, ಫೈನಲಿ ರೆಡಿ ಆಗಿದೆ ನಾನು ಹೋಗ್ಲಿಕ್ಕೆ. ಸೊ ನಾನು ಅಮ್ಮ ಹೋಗುದು ನಡ್ಕೊಂಡು. ಜಾಸ್ತಿ ಮಾತಾಡೋದು ಬೇಡ ಅಂತ ಇಲ್ಲ. ಅಲ್ಲಿ ಹೋದ್ಮೇಲೆ ನಾನು ಹೋಗುವಾಗ ದಾರಿಯಲ್ಲಿ ಮತ್ತೆ ಅಲ್ಲಿ ಹೋದ್ಮೇಲೆ temple ಒಳಗೆ ನಾನು ವಿಡಿಯೋ ಮಾಡಲಿಕ್ಕೆ ಆಗುದಿಲ್ಲ. ಸೊ ಅಲ್ಲಿ ಹೋಗುವ ತನಕ ನಾನು ನಿಮಗೆ ಹೊರಗೆ ಕಡೆದು ತೋರಿಸ್ತೇನೆ. ಹೋಗುವ, let's go.
नजरिया लागे नहीं कहीं ओ नजरिया नहीं कहीं।
ಇಲ್ಲಿ ನೋಡಿ, ಇದು ಉಳುವುದು ಇಟ್ಟಿದ್ದಾರೆ ನೋಡಿ, ಮಾಡಿದ್ದಾರೆ ಎಲ್ಲ. ಇದು ಕಲ್ಲು ಸಿಕ್ಕಿದ್ದು ಗಣಪತಿ ದೇವರದ್ದು ಉಳುವಾಗ ಪೆರ್ಣ ಎಂಬುವನಿಗೆ, ಅದಕ್ಕೋಸ್ಕರ ಇದು ಇಲ್ಲಿ ಒಂದು ಸ್ಟೋರಿ ಹೇಳ್ತಿದ್ದು. ಒಂದು ಚಿತ್ರ ನೋಡಿ ಎಷ್ಟು ಕ್ಯೂಟ್ ಆಗಿ ಮಾಡಿದ್ದಾರೆ ಅಂದ್ರೆ ಫುಲ್ ಸ್ಟೋರಿ ಆದ ಒಂದು ಚಿತ್ರ ಹೇಳ್ತದೆ. ಉಳುವಾಗ ಸಿಗುವಂಥದ್ದು. ಇಲ್ಲಿಂದ ಅದಕ್ಕೆ ಹೆಸರು ಪೆರ್ಣಂಕಿಲ ಅಂತ ಬಂದದ್ದು.
ಸಲ್ಲಿಸಲಾಗುವ ವಿಶೇಷ ಸೇವೆಗಳ ವಿವರವನ್ನು
न
ಸೇವಾ ಸಂಸ್ಥೆಗೆ ಅಪಾರದರ್ಶಕರಾಗಿದ್ದಾರೆ. ಆಸಕ್ತರು ಪರಿಶೀಲನೆ ಮಾಡಿಕೊಳ್ಳಬಹುದು.
कहीं और नजरिया।
ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ಕೆ, ಜೀರ್ಣೋದ್ಧಾರ ಕಾರ್ಯಕ್ಕೆ.
ಈ ಸೈಡ್ ಕಾಣ್ತಾ ಉಂಟಲ್ಲ ಹೂವು, ಅದು ಕಟ್ಟಿದ್ದು ಹೊಸತು. ಅದಕ್ಕೆ ನಾವು ಕರಸೇವೆಗೆ ಹೋಗಿದ್ದು ಆವತ್ತು. ಮಣ್ಣೆಲ್ಲ ಹಾಕ್ಲಿಕ್ಕೆ ಅದರ ತಳಕ್ಕೆ ಗಾರೆ ಮಾಡಿಟ್ಟಿದ್ದಾರೆ ಅಷ್ಟೇ. ಭಜನೆ ಆಗ್ತಾ ಉಂಟು.
ओ।
ನಾವು ಊಟಕ್ಕೆ ಹೋಗುವಾಗ ಸಂಗೀತ ಆಗ್ತಿತ್ತು, ಯಾರು ಇರಲಿಲ್ಲ. ನನಗೆ ಸಂಗೀತ ನೋಡಿದರೆ ನನಗೆ ತುಂಬ ಇಷ್ಟ, ಕುತ್ಕೊಳ್ತೇನೆ ಕೇಳ್ತಾ. ನನಗೆ ಹಾಡು ಎಲ್ಲಿ ಇದ್ರೆ ಉಂಟಲ್ಲ ನಾನು ಅಲ್ಲಿ ಹೋಗಿ ಕುತ್ಕೊಳ್ಳುದು, ಊಟಕ್ಕೆ ಮತ್ತೆ ಹೋಗುದು ನಾನು. ಬಟ್ ಇದು ಅವರು ಯಾರು ಜನ ಇರಲಿಲ್ಲ, ಸೊ ಮತ್ತೆ ಊಟಕ್ಕೆ ಅಮ್ಮನಿಗೆ ಸಹ ಹಸಿವಾಗ್ತದೆ ಅಂತ ಹೇಳಿದ್ರು, ಸೊ ಅದಕ್ಕೆ ಹೋದದ್ದು. ನೆಕ್ಸ್ಟ್ ಬಂದು ಸಿಟ್ ಡೌನ್ ಮಾಡ್ತೇನೆ.
ವಿಮಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ.
ವಿಕಟನೆ ವಿಮಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ.
ನಿನ್ನನ್ನು ಎಂದೆಂದು ವಾಸಿ ಗಣಪತಿ ಶರಣು, ಗಣಪತಿ ಎಳುಗುಂದಿ ಗಣಪತಿ ಗೋಕರ್ಣ ಗಣಪತಿ ಶರಣು.
ಮಧುರ ಗಣಪತಿ ಶರವ ಗಣಪತಿ ಕುಂಭಾಶಿ ಗಣಪತಿ ಶರಣು.
ನೆಕ್ಸ್ಟ್ 31ಗೆ ರಥ ರೆಡಿ ಆಗ್ತಾ ಉಂಟು. ರಥೋತ್ಸವ ದೊಡ್ಡದು ವರ್ಷದ್ದು, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಿದ್ದಾರೆ ಸ್ವಲ್ಪ ಸ್ವಲ್ಪ. ಇಲ್ಲಿ ಮತ್ತೆ ಊಟಕ್ಕೆ ಬಂದದ್ದು ನಾವು. ಸಂಗೀತ ಒಂದು ಸ್ವಲ್ಪ ಒಂದು 10 ನಿಮಿಷ ಕೂತ್ಕೊಂಡೆ, ಮತ್ತೆ ಊಟಕ್ಕೆ ಬಂದದ್ದು. ಲೈನ್ ಹಿಡಿದ್ರು. ಸೊ ಚಪ್ಪಲ್ ತೆಗಿಬೇಕಂತ ಹೇಳಿದ್ರು. ಊಟಕ್ಕೆ ಹೋಗುವಾಗ ಯಾವತ್ತು ಚಪ್ಪಲ್ ತೆಗಿಬೇಕು, ಇಲ್ಲಾದ್ರೆ ಸಹ. ಸೊ ನಾವು ಲೈನಿಗೆ ನಿಂತೆವು. ಊಟದ್ದೆಲ್ಲ ನಾನು ವಿಡಿಯೋ ಮಾಡೋದು ಕಮ್ಮಿ. ಸೊ ಊಟ ಮಾಡಿ ನೆಕ್ಸ್ಟ್ ಹೋಗುವಾಗ ವಿಡಿಯೋ ಮಾಡ್ತೇನೆ. ನೋಡಿ, ಇಷ್ಟು ಚಂದ ಮಾಡಿದ್ದಾರೆ ಜಾಗ ತುಂಬ, ಎಷ್ಟು ಬೇಕಾದ್ರೆ ಊಟ ಕೂತ್ಕೊಳ್ಬೋದು. ನಾವು ಹೊರಡಿದ್ದು ಆಯಿತು, ಎಲ್ಲ ಫಿನಿಶ್. ಸಂತೆ ಅಷ್ಟೇನು ಮಾರ್ಕೆಟ್ ಇರಲಿಲ್ಲ, ಮೊನ್ನೆ ಇತ್ತು, ಈಗೆಲ್ಲ ದೇವರ ಇಟ್ಟಾಗಿದೆ ಸೊ ಹಾಗಾಗಿ ರಿಕ್ಷಾದಲ್ಲಿ ಹೊರಡ್ತೇವೆ. ಫೈನಲಿ ಫಿನಿಶ್ ಆಯ್ತು, ನಾವು ಬಂದೇವೆ, ಹಿಂದೆ ಬರ್ತಾ ಇದ್ದೇವೆ. ಈಗ ನಾವು ರಿಕ್ಷಾದಲ್ಲಿ ಬಂದದ್ದು, ಅಲ್ಲಿಂದ ನಡ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ, ಅಂದರೆ ಬಿಸಿಲು ಸಹ ಇತ್ತಲ್ಲ, ಮತ್ತೆ ಈ ರಿಕ್ಷಾ ಉಂಟು ಈಗ, ಹಾಗಾಗಿ ಅಲ್ಲಿ ಸಿಕ್ಕಿತಂದ್ರೆ ಅಪ್ಪ ಹತ್ತಿದ್ದು. ಈಗ ಎಲ್ಲರೂ ಈಸಿ ವೇ ಅಲ್ಲ, ಸೊ ಹಾಗಾಗಿ ನಾವು ಕೂಡ ಗದ್ದೆ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ನೋಡುವ, ಮೇ ಬಿ ನೆಕ್ಸ್ಟ್ ಟೈಮ್ ಒಂದು ವೇಳೆ ನಡ್ಕೊಂಡು ಹೋದರೆ ತೋರಿಸ್ತೇನೆ ನಾನೀಗ. ಅದು ಜಾಗ ಒಳ್ಳೇದುಂಟು ಅಂತ, ಅದು ತುಂಬ ನಡಿಲಿಕ್ಕಂದ್ರೆ ಗದ್ದೆಯಲ್ಲಿ ಹೋಗಬೇಕು, ಮತ್ತೆ ಗುಡ್ಡೆಯಲ್ಲೆಲ್ಲ ಹೋಗಬೇಕು. ಸೊ ಹಾಗಾಗಿ ರಿಕ್ಷೆ ಇತ್ತಂತ ಹೋದ ಇವರಿಗೆ ಸಾಕಾಗ್ತದಲ್ಲ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೇನೆ ಹೋಗುವಾಗ. ಒಳಗೆ ಎಲ್ಲ ತೋರಿಸ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ದೇವಸ್ಥಾನದೊಳಗೆ ನಾನು ಮೊಬೈಲ್ ಕೂಡ ಯೂಸ್ ಮಾಡೋದಿಲ್ಲ, ಊಟದಲ್ಲಿ ಕೂಡ. <laughs> ಸೊ ಅದಕ್ಕೆ ಹೊರಗೆ ಔಟ್ಸೈಡ್ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಇನ್ನು ಹೋಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ತಗೊಟ್ಟು ಮತ್ತೆ ಹಾಲು ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಸೊ ಎಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸಬರಾಗಿದ್ದರೆ ನೆಕ್ಸ್ಟ್ vlog ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
Look at me sometimes.